Sudeep ಅವ್ರು ಮಾಡಿದ ಇದುವರೆಗಿನ ಒಂದು ಟಾಪ್ ಕ್ಲಾಸ್ ಆಕ್ಷನ್ ಮೂವಿ ಅಂದ್ರೆ ಅದು ಮ್ಯಾಕ್ಸ್ ಮೂವಿ. ಈ ಮ್ಯಾಕ್ಸ್ ಮೂವಿ ಒಳಗೆ ಏನೈತಿ, ಏನಿಲ್ಲ, ಏನಿರ್ಬೇಕಾಗಿತ್ತು ಎಂಬ ಎಲ್ಲ ವಿಷಯಗಳನ್ನ ಇಂದಿನ ಈ ವಿಡಿಯೋದ ತಿಳ್ಕೊಳ್ಳೋನು. ನಾನು ನಿಮ್ಮ ಪ್ರೀತಿಯ YM Kannadiga. ಇದೇ ತರ ನಿಮ್ಮ ಸಪೋರ್ಟ್ ನನಗಿರಲಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಮೂವಿ ಮೇನ್ ಕಾನ್ಸೆಪ್ಟ್ ಏನಂದ್ರ ಒನ್ ನೈಟ್ ಸ್ಟೋರಿ. ಅಂದ್ರ ಮೂವಿ ಒಳಗ ಹೀರೋ ಪೊಲೀಸ್ ಆಗಿರ್ತಾನು ಮತ್ತ ಅವನ್ನ ಸಸ್ಪೆಂಡ್ ಮಾಡಲಾಗಿರ್ತೈತಿ. ಆ ಸಂದರ್ಭದಾಗ ಮತ್ತೆ ಇವನ್ ಒಳ್ಳೆ ಪೊಲೀಸರು ಜಾಯಿನ್ ಆಕಾನು. ಆ ಸಂದರ್ಭದಾಗ ಪೊಲೀಸರೆಲ್ಲ ಒಂದು ಕಷ್ಟ ಸಿಕ್ಕಾಕೊಂಡಿರ್ತಾರ. ಆ ಕಷ್ಟದಿಂದ ಇವ್ರನ್ನ ಹೆಂಗ್ ಪಾರ್ ಮಾಡ್ತಾನು, ಮತ್ ಏನೇನ್ ಆಕೈತಿ, ಯಾವ ತರ ಆಕ್ಷನ್ ಅಂದ್ರ ಯಾವ ತರ ಫೈಟಿಂಗ್, ಯಾವ ತರ ವಿಲನ್ಗಳ ಜೋಡಿ ಹೋರಾಡ್ತಾನು, ಇದ ಈ ಮೂವಿ ಮೇನ್ ಕಾನ್ಸೆಪ್ಟ. ಮತ್ತ ಸುದೀಪ್ ಅವರು ಮಾಡಿದ ಇದುವರೆಗಿನ ಟಾಪ್ ಕ್ಲಾಸ್ ಮೂವಿ ಒಳಗೆ ಇದು ಕೂಡ ಬರ್ತೈತಿ. ಕಡಿಮೆ ಬಜೆಟ್ ಮೂವಿ ಆದ್ರೂ ಕೂಡ ಒಂಥರ ನೋಡೋರಿಗೆ ಬೋರ್ ಆಗೋಲ್ಲ, ಬಟ್ ಎಲ್ಲರಿಗೂ ಥ್ರಿಲ್ ಸಿಗುವಂತ ಒಂದು ಮೂವಿ ಐತಿದ. ಅದ್ರಾಗೂ ಸುದೀಪ್ ಫ್ಯಾನ್ಗಳಿಗೆ ಮಾತ್ರ ಒಂಥರ ಹುಮ್ಮಸ್ ಬರ್ತೈತಿ ಮೂವಿ ನೋಡಕತ್ರ. ಮತ್ತ ಈಗ ಯಾರ ಫಸ್ಟ್ ಮೂವಿ ನೋಡೋರಿಗೆ ಒಂದ್ಸಲ ಬೋರ್ ಆಗ್ಬೋದು, ಯಾಕಂದ್ರ ಒಂದ ಬರೀ ಫೈಟಿಂಗ್ ಅನ್ನತ್ಲೆ ಬೋರ್ ಆಕೈತಿ. ಮತ್ತ ಈ ಮೂವಿ ಇನ್ನೊಂದು ಸ್ಪೆಷಾಲಿಟಿ ಏನಂದ್ರ, ಈ ಮೂವಿ ಒಳಗೆ ಅನ್ನೆಸೆಸರಿ ಕಾಮಿಡಿ ಆಗ್ಲಿ, ಅನ್ನೆಸೆಸರಿ ಸೀನ್ಗಳು ಯಾವೂ ಇಲ್ಲ, ಮತ್ತು ಅನ್ನೆಸೆಸರಿ ಸಾಂಗ್ ಕೂಡ ಯಾವೂ ಇಲ್ಲ. ಫಸ್ಟ್ ಹಾಫ್ ನೋಡತ್ ಮುಂದೆ ಟೈಮ್ ಹೆಂಗ್ ಹೋಗ್ತೈತೆ ಅನ್ನೋ ಸದ ಗುರ್ತಾಗೋದಿಲ್ಲ. ಒಂಥರ ಒಟ್ಟ ಮೂವಿ ಬಗ್ಗೆ ಹೇಳೋದಾರ ಚಲೋ ಐತಿ, ಅಷ್ಟು ಕೆಟ್ಟದಾಗೇನಿಲ್ಲ, ಮೂವಿ ಚಲೋ ಐತಿ. ಸುದೀಪ್ ಫ್ಯಾನ್ಗಳಿಗೆ ಮಾತ್ರ ಬೆಂಕಿ ಮೂವಿ ಐತಿದ. ಮತ್ತು ಇನ್ನೊಂದಂದ್ರ ಈ ಮೂವಿ ಒಳಗೆ ಸುದೀಪ್ ಅವ್ರ ಆಕ್ಟಿಂಗ್ ನೋಡೋದಾದ್ರ ಟಾಪ್ ಕ್ಲಾಸ್ ಆಕ್ಟಿಂಗ್ ಐತಿ. ಅಭಿನವ್ ಚಕ್ರವರ್ತಿ ಅಂದ್ರೆ ಸಗರಲ್ಲ, ಅವರೆಲ್ಲ ಮೂವಿ ಒಳಗೆ ಬೆಸ್ಟ್ ಕೊಡ್ತಾರು. ಮತ್ತು ಈ ಮೂವಿ ಒಳಗೂ ತಮ್ಮ ಬೆಸ್ಟ್ ಆಕ್ಟಿಂಗ್ ಅನ್ನ ಮಾಡಿದಾರು. ಮತ್ತು ಸೆಕೆಂಡ್ ಹಾಫ್ ಒಳಗೆ ಒಂದು ಸಾಂಗ್ ಡ್ಯಾನ್ಸ್ ಮಾಡ್ತಾರೆ ಸುದೀಪ್ ಅವರು, ಅದು ಮಾತ್ರ ಟಾಪ್ ಕ್ಲಾಸ್ ಒಳಗೆ ಐತಿ. ಅದನ್ನ ನೋಡಕ್ ಒಂಥರ ಮಜಾ ಬರ ಐತಿ. ಮತ್ತು ಈ ಮೂವಿ ನೋಡೋತ್ ಮುಂದೆ ಬೇರೆದವ್ರಿಗೆ ಸ್ವಲ್ಪ ಬೋರ್ ಆಗ್ಬೋದು, ಬಟ್ ಸುದೀಪ್ ಫ್ಯಾನ್ಗಳಿಗೆ ಮಾತ್ರ ಯಾವತ್ತೂ ಬೋರ್ ಆಗೋದಿಲ್ಲ. ನನ್ನ ಪ್ರಕಾರ ಈ ಮೂವಿಗೆ ಒಂದು ಮಾರ್ಕ್ಸ್ ಕೊಡೋದಾದ್ರೆ 100ಕ್ಕೆ ಒಂದು 85 ಅಂದ್ರೆ 90 ಮಟ್ಟ ಕೊಡ್ಬೋದು. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ನನ್ನೊಂದಿಗೆ ಇರ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಇದೇ ಥರ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಬೇಕು. ಮತ್ತು ನೆಕ್ಸ್ಟ್ ಮೂವಿ ರಿವ್ಯೂನೊಂದಿಗೆ ನಾನು ನಿಮ್ಗೆ ಸಿಗ್ತೀನಿ. ನಾನು ನಿಮ್ಮ YM Kannadiga.